ಇವೆಲ್ಲ ಬಂದಿರೋದು CBU ಪ್ಲಾಟ್ಫಾರ್ಮಲ್ಲಿ. ಒಂದು CBU ಗಾಡಿಗಳಂದರೆ ಕ್ವಾಲಿಟಿಗೆ ನಂಬರ್ 1 ಅಷ್ಟೇ. ಬೈಕ್ಸು, ಕಾರ್ಸು, ಮನುಷ್ಯರು ಅಷ್ಟೇ, ಗರ್ಲ್ ಫ್ರೆಂಡು ಅಷ್ಟೇ, ಎಲ್ಲನೂ ಅಷ್ಟೇ. ಈ ಗಾಡಿಗಳು ಸಿಕ್ಕಿದ್ರೆ ಮಾತ್ರ ಬಿಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಈ ಗರ್ಜಿಸೋದು ಜಾಸ್ತಿ ಅಂತ. So mic check 1 2 3 1 2 3 1 2 3. So hi hello ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವೀಡಿಯೋಗೆ ಸುಸ್ವಾಗತ ಸ್ನೇಹಿತರೆ. ಸೊ ಲಾಸ್ಟ್ ವಿಡಿಯೋ ನೀವು ನೋಡ್ಕೊಂಬಂದಂಗೆ ನೋಡಿರ್ತೀರ, ಸೊ ಕಹಾನಿ ಗೊತ್ತಾಗಿರುತ್ತೆ. ಸೊ ಇವತ್ತು ನಾವಿದ್ದೀವಿ ಹೊಸಕೋಟೆ ಸ್ಯಾಟಲೈಟ್ ರಿಂಗ್ ರೋಡು ಅಂದ್ಕೊಳ್ಳಿ, ಇಲ್ಲ ಏರ್ಪೋರ್ಟ್ ಸ್ಯಾಟಲೈಟ್ ರಿಂಗ್ ರೋಡು, ಇಲ್ಲ SSTR ಅಂತಲೂ ಅಂತಾರೆ. So okay fine, enjoy. So ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಸೊ ಯಾಕೆಂದರೆ ಈ ವರ್ಷ ಎಲ್ಲರಿಗೂ ಚೆನ್ನಾಗಿ ಏನೇನು ಅನ್ಕೊತೀರ, ಸೊ ಎಲ್ಲ ತಂದ್ಕೊಡ್ಲಿ. ಸೊ ಇವತ್ತು ಬಂದ್ಬಿಟ್ಟು ಆ್ಯಕ್ಚುಲಿ Ninja 400ನ 2025ನಲ್ಲಿ ತೊಗೊಬೋದಾ ಅನ್ನೋದೇ ಇವತ್ತಿನ ವಿಡಿಯೋ. ಸೊ ಏನಿದು ವಿಚಿತ್ರವಾಗಿ ಮಾಡ್ತಾವನೆ ಅಂತ ಅನ್ಕೊತೀರಾ? ಸೊ ವಿಚಿತ್ರ ಏನಿಲ್ಲ ಸ್ನೇಹಿತರೆ, ಯಾಕೆಂದರೆ ನಾನು ಯಾವುದೇ ಗಾಡಿ ತೊಗೊಂಡ್ರು ಆ ಗಾಡಿ ಬಗ್ಗೆ ಏನೇನು ಕ್ವಶನ್ ರೈಸ್ ಆಗಿರುತ್ತೋ ಸೊ ಆ ಒಂದು ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿರ್ತೀನಿ. ಈ ಸೌಂಡು ಯಾರೋ ಸರ್ದಾರ್ಜಿ ಇರುತ್ತೆ, ಓಕೆ. ಸೊ ಆ ಕ್ವಶನ್ಗಳ ಬಗ್ಗೆ ಎಲ್ಲ ನಾನು ವೀಡಿಯೋ ಮಾಡಿದ್ದೆ. ನಾನು KTM ಇದ್ದಾಗಲೂ ಅಷ್ಟೇ ಪ್ರತಿಯೊಂದು ಮಾಡಿದ್ದೆ, ಅಡ್ವಾಂಟೇಜು, ಡಿಸ್ಅಡ್ವಾಂಟೇಜು, ಪ್ರಾಬ್ಲಮ್ಸು, ಯಾಕೆ ತೊಗೊಬೇಕು, ಯಾಕೆ ತೊಗೊಬಾರ್ದು, service videos, parts videos. So parts videos ಮಾಡಿಲ್ಲ ಅನ್ಕೊತೀನಿ, ಕೆಲವೊಂದು ಸರ್ವಿಸ್ ವೀಡಿಯೋಸಲ್ಲಿ ಮಾಡಿದ್ದೀನಿ ನಾನು. ಅಂದರೆ ಪಾರ್ಟ್ಸ್ ಅಂದರೆ ಈ ಗಾಡಿಗೆ ಯಾವ್ಯಾವ ಥರ ಹಾಕಬೇಕು, ಸೊ ಆ ಗಾಡಿಗೆ ಯಾವ್ಯಾವ ಥರ ಪಾರ್ಟ್ಸ್ ಹಾಕಬೇಕು ಅನ್ನೋದನ್ನೆಲ್ಲ ವೀಡಿಯೋ ಮಾಡಿದ್ದೀನಿ ನಾನು. ಸೊ I am sure, ಏಕೆಂದರೆ ಅವೆಲ್ಲ ಸ್ವಲ್ಪ ವೈರಲ್ ಆಗಿದೆ. ಸೊ ಇವತ್ತು ನಮ್ಮ kawasaki Ninja 400 2025ನಲ್ಲಿ ತೊಗೊಬೋದಾ ಅನ್ನೋದೇ ಇವತ್ತಿನ ವಿಡಿಯೋ. ಸೊ ಬನ್ನಿ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಜೈ ಆಂಜನೇಯ. ಸ್ಪೀಡಾಗೆಲ್ಲ ಏನು ಓಡ್ಸೋದು ಬೇಡ. ಫಸ್ಟು ನಾನೊಂದು ಇಂಟರ್ಕಾಮ್ ತೊಗೊಬೇಕು. ಯಾಕೆ ಹೇಳಿ, ಅವಾಗ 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 ಫೋನ್ಗಳು ಬೇರೆ ಬರುತ್ತೆ. ಸೊ ಇಂಟರ್ಕಾಮ್ ಇದ್ದರೆ ಹಂಗೆ ಒಂದು ಟ್ಯಾಪಲ್ಲಿ ಮಾತಾಡ್ಬೋದು. ಸೊ ನಾನು ಏನು ಹೇಳಿದೆ, ಹಾಂ, Ninja 400 2025ನಲ್ಲಿ ತೊಗೊಬೋದಾ, ಯಾಕೆ ತೊಗೊಬಾರ್ದು ಹೇಳಿ? ಅದ್ರ ಮೇಲೆ ಒಂದು ವೀಡಿಯೋ ಮಾಡ್ತೀನಿ, ಯಾಕೆ ತೊಗೊಬಾರ್ದು ಅನ್ನೋದಕ್ಕೂ ತೊಗೊಬೇಕು ಅನ್ನೋದಕ್ಕೆ ರೀಸನ್ನು. ಸೊ ಈ ಒಂದು ಪರ್ಟಿಕ್ಯುಲರ್ ಮಾಡಲ್ ಏನಿದೆ, Ninja 400, Ninja 500 ಇವೆಲ್ಲ ಒಂದೇ ಪ್ಲ್ಯಾಟ್ಫಾರ್ಮೇ. ಸೊ CC wise ಒಂದು ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಸೊ ಪವರ್ ವೈಸು ನಿಮ್ಗೊಂದು ಹಾರ್ಸ್ ಪವರ್ ಬಂದು ಒಂದು 4-5 ಒಳಗಡೆನೇ ಇರುತ್ತೆ. 399 cc parallel twin engine ಇದು. ಸೊ 500 ಅಷ್ಟೇ, 499 cc ಅಂತ ಅನ್ಕೊ. ಸಿ, ಇವಾಗ ನಾವು ಯಾವುದೇ ಒಂದು ಬೈಕ್ ತೊಗೊಬೇಕಾದ್ರೂ ನಮ್ಮ ಮೈಂಡಲ್ಲಿ ಏನಿರುತ್ತೆ, ಒಂದು ಲಾಂಗ್ ಟೂರಿಂಗ್ ಹೋಗಬೇಕು, ಒಂದು ನಾರ್ಮಲ್ ರೈಡ್ಸ್ ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟು ಇಟ್ಕೊಂಡು ನಾವು ಬೈಕ್ಸ್ನ ಪರ್ಚೇಸ್ ಮಾಡ್ತೀವಿ ಅಲ್ವಾ? ಸೊ ಯಾರೇ ಆಗಿರಲಿ ಇವೆರಡು ಪಾಯಿಂಟ್ಸ್ನ ಮಾತ್ರ ಎಲ್ಲರೂ ಅಬ್ಸರ್ವ್ ಮಾಡ್ತಾರೆ. ಸೊ ಇನ್ನೊಂದು ಮೇಯ್ನ್ ಥಿಂಗು ಮೇಂಟೆನೆನ್ಸು. ಮೇಂಟೆನೆನ್ಸ್ ವಿಚಾರಕ್ಕೆ ಮಾತಾಡೋದಾದರೆ ನನಗೆ ಅಂಥ ಬರ್ಡನ್ ಏನಿಲ್ಲ, ಯಾಕೆಂದರೆ Japanese always a peace of mind bikes. ಯಾವುದೇ ಆಗಿರಲಿ ಜಾಪ್ನೀಸ್ ಗರ್ಲ್ಸ್ ಅಲ್ಲ, Japanese bikes, Japanese cars. So peace of mind. ನನ್ನ ಹತ್ರ ಇನೋವಾನೂ ಇತ್ತಲ್ವಾ, ಸೊ ಇನೋವಾನೂ ಅಷ್ಟೇ ಪೀಸ್ ಆಫ್ ಮೈಂಡ್. 6,000 ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರು 6,500ರಿಂದ 7,000 ಕಿಲೋ ಅಲ್ಲ, 10,000 ಕಿಲೋಮೀಟ್ರಿಗೆ 6,000 ರೂಪಾಯಿ ಖರ್ಚಾಗೋದು. ಸೊ ಆಚೆ ಬಿಟ್ಟರೆ ಮೋಸ್ಟ್ಲಿ ಅಷ್ಟೇ ಆಗೋದು. ಬಟ್ಟು ನಿಮಗೆ ಮೇಂಟೆನೆನ್ಸ್ ಕಮ್ಮಿ, ಯಾಕೆಂದರೆ ಇದರಲ್ಲಿ ತುಂಬ ಪವರು ತುಂಬಿಸಿ ಇಡಲ್ಲ, ತುಂಬ ಅಂಡರ್ ಪವರು ಅಂತಲೂ ಅನ್ಸಲ್ಲ, ಮೀಡಿಯಮ್ ಆಗಿರುತ್ತೆ. ಸೊ ಇವೆಲ್ಲ based on torque. So torque ಜಾಸ್ತಿ ಇದ್ದಷ್ಟು ಗಾಡಿ ಓಡ್ಸೋಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಸೊ ನೀವೆಲ್ಲ RX ಎಲ್ಲ ಓಡಿಸೇ ಇರ್ತೀರ. ಸೊ ಅದ್ರಲ್ಲಿ ಹಾರ್ಸ್ ಪವರು 9, 10 ಈ ಥರ ಇರುತ್ತೆ, 8, 9, 10, 11. ಸೊ ಈ ಮಲೇಷ್ಯಾ, ಇಂಡೋನೇಷ್ಯಾದಲ್ಲೆಲ್ಲ ಅವೇ RX, ಅವು ಕಿಂಗು 16, 17 ಹಾರ್ಸ್ ಪವರ್ ಎಲ್ಲ ಇದಾವೆ ಅದರಲ್ಲಿ. ಸೊ ಹಂಗೆ ಪಾಯಿಂಟಿಗೆ ಬಂದ್ಬಿಡೋಣ. ಈ ಗಾಡಿಗಳು ಸಿಕ್ಕಿದ್ರೆ ಮಾತ್ರ ಬಿಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಸಿಕ್ಕಾಬಟ್ಟೆ ರೇರು ಸಿಗೋದು. ಅದಕ್ಕೆ ನಾನು ಇನ್ನೂ ಸುಮಾರು ವರ್ಷ ಇಲ್ಲ, ಸುಮಾರು ತಿಂಗಳುಗಳಿಗಿಂತ ಇಟ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಕೈಲಿ 3 ತಿಂಗಳು 4 ತಿಂಗಳು ಅಷ್ಟೇ ನನ್ನ ಹತ್ರ ಒಂದೊಂದು ಬೈಕು ನಿಲ್ಲೋದು. ನನಗೆ ಯಾಕಂದರೆ ಒಂಥರ ಬೇಜಾರಾಗ್ಬಿಡುತ್ತೆ, ಓಡಿಸಿ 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 ಬೇಜಾರಾಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಇನ್ನೂ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಈ ಗಾಡಿ ಮಾರಿದ್ರೆ ಮತ್ತೆ ಸಿಗಲ್ಲ, ನಿಜವಾಗ್ಲೂ ಸಿಗಲ್ಲ. ಯಾಕೆಂದರೆ ನಂದು ಓಡಿರೋದು ಬಂದ್ಬಿಟ್ಟು ಬರೀ 8,000. ಯಾಕೆಂದರೆ ಈ ಗಾಡಿ ಓನರು ಜರ್ಮನಿಗೆಲ್ಲ ಹೋಗಿದ್ರು. ಸೊ ನನಗೆ ಒಂದು ಗ್ರೂಪಲ್ಲಿ ಸಿಕ್ಕಿದ್ದಿದ್ದು. ಆ್ಯಕ್ಚುಲಿ ಬೆಂಗಳೂರಲ್ಲಿ ಇರಲಿಲ್ಲ ಇದು ಗಾಡಿ, ತುಮಕೂರಲ್ಲಿತ್ತು. ಸೊ ಆಮೇಲೆ ಬೆಂಗಳೂರಿಗೆ ಲಿಫ್ಟ್ ಮಾಡಿಸ್ಬಿಟ್ಟು ಸೊ ಆಮೇಲೆ ತರಿಸ್ಕೊಂಡಿದ್ದು. ಯಾಕೆಂದರೆ ಇಲ್ಲಿಂದ ಅಲ್ಲಿಗೆ ಓಡಾಡೋಕ್ಕಾಗಲ್ಲ. ಸೊ ನೀವು ನನ್ನ ಹಳೆ ವೀಡಿಯೋಸ್ ನೋಡಿದರೆ ನಿಮ್ಗೊಂದು ಕ್ಲಾರಿಫಿಕೇಷನ್ ಬರುತ್ತೆ. ಸೊ ಇನ್ನು ಟಯರು ಇವೆಲ್ಲ ಮಾತಾಡೋದಾದರೆ, ಸೊ ಟಯರೆಲ್ಲ ಬಂದ್ಬಿಟ್ಟು ನಿಮಗೆ R3, RC 390 ಇದೆಲ್ಲ ಒಂದೇ 140 section tyre. So Apollo Alpha H1 ಆಗುತ್ತೆ, Metzeler M7, M5, whatever blah blah blah. ಇವಾಗ ಬೇಜಾನ್ ಬ್ರ್ಯಾಂಡ್ಸ್ ಬೇರೆ ಆಗ್ಬಿಟ್ಟೈತೆ ಎಲ್ಲೆಳಿ ಟೈರ್ ಮಾರ್ಕೆಟ್ಸಲ್ಲಿ, ಎಸ್ಪೆಷಲಿ ಇಂಥ ಬೈಕ್ಸ್ಗೆ.
ಸೊ ಕಾಂಪಿಟೇಷನ್ ಬೇಜಾನ್ ಇರೋದ್ರಿಂದ ಒಂದು 10ರಿಂದ 12-13 ಸಾವಿರದ ಒಳಗಡೆ ನಿಮಗೆ ಎರಡೂ ಪೇರ್ ಸಿಕ್ಬಿಡುತ್ತೆ. ಸೊ ಅದೊಂದು ಪ್ಲಸ್ ಪಾಯಿಂಟಾ. ಇವೆಲ್ಲ ಬಂದಿರೋದು CBU ಪ್ಲಾಟ್ಫಾರ್ಮಲ್ಲಿ. ಒಂದು CBU ಗಾಡಿಗಳಂದರೆ ಕ್ವಾಲಿಟಿಗೆ ನಂಬರ್ 1, ಎಸ್ಪೆಷಲಿ ಜಾಪನೀಸು. ನೀವು ಹಳೇದು ZX 10RR, 10R ಬೇಜಾನಿದಾವೆ, CBR, CBRRR ಅವೆಲ್ಲ ಇಂಪೋರ್ಟೆಡ್. ಹಳೆಯ ಗಾಡಿಗಳು ನೀವೇನು ನೋಡಿದಿರೋ ಅವೆಲ್ಲ ಇಂಡಿಯಾದಲ್ಲಿ ಮಾಡಿರೋದಲ್ಲ, ಎಲ್ಲ ಹೊರಗಡೆಯಿಂದ ಬಂದಿರೋದು. ಆಲ್ಮೋಸ್ಟ್ 18, 17, 18, 19 ಈ ಒಂದು ಮಾಡಲಲ್ಲಿ ನಮ್ಮ ಇಂಡಿಯಾಗೆ ಯಾವ್ದ್ಯಾವ್ದು ಇಂಪೋರ್ಟ್ ಆಗಿದೆಯೋ ಬೈಕ್ಸು ಎಲ್ಲ ಟಾಪ್ ನಾಚ್. ನಿಮ್ಗೆ ಅದರಲ್ಲಿ ಎಲ್ಲ ಥರನೂ ಫೀಲ್ ಸಿಗುತ್ತೆ. ಬೇಕಾದ್ರೆ ನಾನು ಮೂರನೇ ಗೇರಲ್ಲಿ ಎಷ್ಟು ದೂರ ಬೇಕಾದರೂ ಹೋಗ್ಬೋದು. ಸೊ ಇಂಜಿನ್ನು ಹೆಸಿಟೇಟ್ ಆಗಲ್ಲ. ಸೊ ಇಂಥವೆಲ್ಲ ಇರುತ್ತೆ ನಿಮಗೆ. ಮತ್ತು ಇನ್ನೊಂದೇನೆಂದರೆ ನಿಮಗೆ ಮೋರ್ ಓವರ್ ರೀಸೇಲ್ ವ್ಯಾಲ್ಯೂ ನಿಮ್ಮ ಜಾಪನೀಸ್ ಬೈಕ್ ಸಿಗೋಷ್ಟು ಬೇರೆ ಬೈಕ್ಗಳಿಗೆ ಸಿಗೋಲ್ಲ. ಈಗ ನೀವು ZX 10R ಇಟ್ಕೊಳ್ಳಿ, ನನ್ನ ಮಗನ ಏನು ಡಿಮ್ಯಾಂಡ್ ಇದೆ ಗೊತ್ತಾ ಗಾಡಿ. ಇನ್ನೊಂದು Z900, Z800 ಇವೆಲ್ಲ ಒಂಥರ ಯಾವ ಕಳ್ಳನ ಕೈ ಕೊಟ್ರು ಕಾಸು ಸಿಕ್ಬಿಡ್ತಾರೆ. ಏನಿದು RTOದವರಾ? ಓಕೆ ಇರಲಿ. ನನಗೆ ಈ ಬೊಲೆರೋಗಳು ನೋಡಿದ್ರೆ ವೈಟ್ ಕಲರು ಸಿಕ್ಕಾಪಟ್ಟೆ ಭಯ ಆಯ್ತದೆ ಇತ್ತೀಚೆಗೆ, ಎಲ್ಲಿ ನಮ್ಮನ್ನು ಹಾಕೊಂಡ್ಬಿಡ್ತಾರೋ ಅಂತ. ಹಾಕೊಳ್ಳಿ, ಒಳ್ಳೆ ಕಂಟೆಂಟ್. ಸೊ ನಾನೇನೋ ಹೇಳ್ತಾ ಇದ್ದೆ, ಮರ್ತೋಗ್ಬಿಟ್ಟು. ರೀಸೇಲ್ ವ್ಯಾಲ್ಯೂ ಬೊಂಬಡಾಗಿರುತ್ತೆ. ಇನ್ನೊಂದೇನೆಂದರೆ ನಾವು ಕಾರ್ಸು ಅಷ್ಟೇ. ಸೊ ನಾನು ಇದು ಪರ್ಟಿಕ್ಯುಲರಾಗಿ ನನ್ನ ಬೈಕು ಪ್ಲಸ್ ಜಾಪನೀಸ್ ಬೈಕ್ಸ್ ಹೇಳ್ತಾ ಇರೋದು, ತುಂಬಾ ಚೆನ್ನಾಗಿರುತ್ತೆ. ಸ್ಪೇರ್ಸು ಅಷ್ಟೇ ಈಸಿಯಾಗಿ ಸಿಗುತ್ತೆ, ಶೋರೂಮಲ್ಲಿ ಸಿಗುತ್ತೆ. ಸುಜುಕಿ, ಹೋಂಡಾ ಎಲ್ಲ ಮಾಡಲ್ಸ್ದು 100% ಸಿಗುತ್ತೆ. ಎಸ್ಪೆಷಲಿ ಈ ಬೈಕ್ಗಂತೂ ಸಿಗುತ್ತೆ, ಆರ್ಡ್ರ್ ಮಾಡಬೇಕಷ್ಟೆ, ಇನ್ನೇನಿಲ್ಲ. ಕೆಲವೊಂದು ಪಾರ್ಟು 300 ಆಗುತ್ತೆ, ಬಟ್ ಇನ್ನು ಕೆಲವೊಂದು ಇಂಜಿನ್ ಓರಿಯೆಂಟೆಡ್ ಪಾರ್ಟ್ಸ್ ಎಲ್ಲ ಬಂದ್ಬಿಟ್ಟು ಒಂದು ಸ್ವಲ್ಪ ಆರ್ಡ್ರ್ ಹಾಕಿ ತರ್ಸ್ಕೊಬೇಕು. ಸೊ ಇಂಜಿನಲ್ಲಿ ಅಷ್ಟು ಬೇಗ ಬರಲ್ಲ ಏನೂ, ಹೋದರೆ ಟೈಮಿಂಗ್ ಚೈನ್ ಒಂದು ಹೋಗುತ್ತೆ, ಟೈಮಿಂಗ್ ಪ್ಯಾಡು, ಕ್ಲಚ್ ಪ್ಲೇಟ್ಸು ಅಷ್ಟೇ, ಇನ್ನೇನು ಹೋಗುತ್ತೆ. ಪಿಸ್ಟಿನ್ ರಿಂಗ್ಸ್ ಅಂತೂ ಇವೆಲ್ಲ 8,000ಕ್ಕೆಲ್ಲ ಅಳ್ಳಾಡೋದೇ ಇಲ್ಲ, ಎಲ್ಲ ಲಕ್ಷ ಲಕ್ಷಗಳು ಓಡಿಸ್ಬೇಕು, 1.5 2 ಲಕ್ಷ ಹಂಗೆ ಓಡಿದ್ರೆ ಅದು ನೀಟಾಗಿ ಆಯಿಲು ಮೇಂಟೈನ್ ಮಾಡಿದರೆ 5-5 ಸಾವಿರಕ್ಕೆ 4-4 ಸಾವಿರಕ್ಕೆ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸಿದ್ರೆ ಇನ್ನೂ ಸೂಪರಾಗಿರುತ್ತೆ. ಬಟ್ ನಾನು ಈ ಸಲ ಆಯಿಲ್ ಚೇಂಜು ಮಾಡಿಸ್ಬೇಕು. ಇವಾಗ 8,000 ಅಲ್ವಾ, ಇನ್ನೊಂದು 500 ಕಿಲೋಮೀಟ್ರ್ ಓಡಿದ ತಕ್ಷಣ ಸೊ ಇಂಜಿನ್ ಆಯಿಲು ತರ್ಸ್ಕೊತೀನಿ. ನಮ್ಮ ಚೇತನ್ ಇದ್ದಾನೆ ರಾಜ್ಕುಮಾರು, ಸೊ ಅವ್ರ ಕೈಲೇ ಸರ್ವಿಸ್ ಮಾಡಿಸ್ಕೊತೀನಿ ನೀಟಾಗಿ, ಮನೆ ಹತ್ರನೇ ಬಂದು ಮಾಡ್ತಾರೆ.
ಸೊ ಟೂರಿಂಗ್ ಬಗ್ಗೆ ಮಾತಾಡೋದಾದರೆ ಟೂರಿಂಗ್ ಆರಾಮಾಗಿ ಮಾಡ್ಬೋದು. ಟೂರಿಂಗ್ ಎಲ್ಲ ನನಗೆ 33 ಈ ಥರ ಎಲ್ಲ ಮೈಲೇಜ್ ಬಂದಿದೆ. ಎಲ್ಲೋ ಎಲ್ಲೋ ಒಂದು ಪಾಯಿಂಟಲ್ಲಿ ನಾನು 90, 80 ಈ ಥರನೇ ಕ್ರೂಸ್ ಮಾಡಿದ್ದೆ. ಸೊ ಆವಾಗ ನನಗೆ ಒಂದು 25+ ಅಂದ್ಕೊಳ್ಳಿ. ಸೊ ಎಕ್ಸಾಕ್ಟು, ಯಾಕೆಂದರೆ ಇಲ್ಲಿ ರೇಂಜ್ ತೋರಿಸುತ್ತೆ ನಿಮಗೆ, ಬಟ್ ಎಕ್ಸಾಕ್ಟಾಗಿ ನಮ್ಗೆ ಗೊತ್ತಾಗೋದು ಪಾಯಿಂಟು, ಅಂದರೆ ಫುಲ್ ಟ್ಯಾಂಕ್ ಟು ಫುಲ್ ಟ್ಯಾಂಕೇ ಗೊತ್ತಾಗೋದು ನಮಗೆ. ಸೊ ಹಂಗೆ. ಮತ್ತು ಇನ್ನೇನು ಇನ್ಶೂರೆನ್ಸ್ದೆಲ್ಲ ಮಾತಾಡೋದಾದರೆ, ಇನ್ಶೂರೆನ್ಸು ನಿಮಗೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗೋ ಬೈಕ್ಸ್ಗಿನ್ನ ಇದಕ್ಕೆ 1,000 1,500 ಜಾಸ್ತಿನೇ ಇರುತ್ತೆ. ಯಾಕೆಂದರೆ ಇದ್ರದ್ದು ಇನ್ವಾಯ್ಸ್ ವ್ಯಾಲ್ಯೂ ಜಾಸ್ತಿ. ಸೊ ಹೊರಗಡೆ ನಿಮಗೆ 2 ಲಕ್ಷ ಬೈಕ್ ಇದ್ದರೆ ಇದೊಂದು 3.5-4 ಲಕ್ಷ ಇರುತ್ತೆ. ಸೊ ಆಬ್ವಿಯಸ್ಲಿ ಇಂಪೋರ್ಟ್ ಚಾರ್ಜಸ್ ಎಲ್ಲ ಬೀಳುತ್ತೆ. ಆವಾಗ ನಿಮಗೆ ಇನ್ವಾಯ್ಸ್ ವ್ಯಾಲ್ಯೂನೂ ಜಾಸ್ತಿ ಆಗುತ್ತೆ, ನಿಮಗೆ ಬೇರೆ ಅದೊಂದೇ ಜಾಸ್ತಿ ಆಗೋದು, ಬೇರೆ ಇನ್ನೇನು ಇಲ್ಲ ಸ್ನೇಹಿತರೆ. ಆರಾಮಾಗಿ ಇಟ್ಕೊಬೋದು, ಆರಾಮಾಗಿ ಓಡಿಸ್ಬೋದು. ಈಗ ನೋಡ್ರಿ, ನಾನು ಸ್ಟಾರ್ಟ್ ಮಾಡಿ ಮೊನ್ನೆ 2 ತಿಂಗಳಾಯಿತು, ಇವತ್ತಿಗೂ ಬ್ಯಾಟ್ರಿ ಅಂತೂ ಡೌನ್ ಆಗಿಲ್ಲ. ಸೊ ಒಂದೇ ಕ್ರ್ಯಾಂಕಿಗೆ ಆಯಿತು. ನೀಟಾಗಿ ಇಟ್ಕೊಬೇಕಷ್ಟೇ ಏನೇ ಆದ್ರೂ ಇದನ್ನು. ಇದೆ ಅಂತಲ್ಲ, ಎಲ್ಲನೂ ಅಷ್ಟೇ, ಬೈಕ್ಸು, ಕಾರ್ಸು, ಮನುಷ್ಯರು ಅಷ್ಟೇ, ಗರ್ಲ್ ಫ್ರೆಂಡು ಅಷ್ಟೇ, ಎಲ್ಲನೂ ಅಷ್ಟೇ. ನೀವೆಷ್ಟು ಥಿಂಗ್ಸ್ನ ಪ್ಯಾಂಪರ್ ಮಾಡಿ ಇಟ್ಕೊತೀರೋ ಅಲ್ಲಿವರೆಗೂ ಥಿಂಗ್ಸು, ಮನುಷ್ಯ ಎಲ್ಲನೂ ಚೆನ್ನಾಗೇ ಇರುತ್ತೆ. ನೀವು ಯಾವಾಗ ಸ್ವಲ್ಪ ಕೇರ್ಲೆಸ್ ಮಾಡ್ತೀರಾ, ಮುಗೀತ್ ಕತೆ. ಸೊ ಹಾಗೆ ನಿಮ್ಗೇನಾರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇದರ ಓರಿಯೆಂಟೆಡು ಒಂದು ಸ್ವಲ್ಪ ಮಾಡಬೇಕು, ಯಾಕಂದರೆ ಕರ್ನಾಟಕದಲ್ಲಿ ಇಂಥ ಬೈಕ್ ಸಿಗೋದೇ ರೇರು, ಎಸ್ಪೆಷಲಿ ನಮ್ಮ ಹತ್ರ ಇದೆ ಅಂದಮೇಲೆ. ಸೊ ನಿಮಗೆ ಕೆಲವೊಂದು ಕ್ವಶನ್ಸ್ ಇರುತ್ತೆ, ಸೊ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಸೊ ಮಾಡೋಣ, ತೊಂದರೆ ಏನಿಲ್ಲ. ಸೊ ನಾನು R3 ಇದ್ದಾಗಲೂ ಅಷ್ಟೇ, ಅದು ಬೊಂಬಾಟ್ ಗಾಡಿ ಬಿಡಿ. ಬಟ್ ಇದು ಇನ್ನೊಂದೇನು ಗೊತ್ತಾ, ಸ್ವಲ್ಪ ಈ ಗರ್ಜಿಸೋದು ಜಾಸ್ತಿ ಅಂತ ಒಳಗಡೆ ಈ ಹುಲಿ ಸಿಂಹ ಎಲ್ಲ ಗರ್ಜಿಸ್ತಾವಲ್ಲ, ಸೊ ರೋರಿಂಗು ಅದು ಜಾಸ್ತಿ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಸೇಮ್ ಟು ಸೇಮ್, ಒಂದೇ DNA. ನನಗೆ ಅದೊಂದು ಫೀಲ್ ಆಗುತ್ತೆ, ಏರ್ ಇಂಟೇಕ್ ಸೌಂಡ್ ಅದು ಅಷ್ಟೇ, ಬೇರೆ ಇನ್ನೇನಿಲ್ಲ. ಇನ್ನೇನು ಅದೇ ದೊಡ್ಡ ಮ್ಯಾಟ್ರೇನಲ್ಲ. ಆ ಒಂದು ಹಮ್ಮಿಂಗ್ ಸೌಂಡ್ಗೆ ಆ ಏರ್ ಇಂಟೇಕ್ ಆಗುತ್ತಲ್ವಾ, ಸೊ ಅದು ಒಂದು ಸ್ವಲ್ಪ ಸೌಂಡ್ ಜಾಸ್ತಿ ಅಂತ ಕಾಣುತ್ತೆ. ಬಟ್ ಒಂಥರ ಮಜಾ ಇದೆ ಅದರಲ್ಲೂ ಗಾಡಿ ಓಡಿಸೋದಕ್ಕೆ. ಸೊ ನೋಡಿ ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋಗೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ಹೇಳಿದ್ನಲ್ಲ, ಇನ್ನೂ ಎಕ್ಸ್ಟ್ರಾ ಡೌಟ್ಸ್ ಏನಾರು ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಬಂದು DM ಹೊಡೀರಿ. ಕೆಳಗಡೆ ಇನ್ಸ್ಟಾಗ್ರಾಮು ID ಹಾಕಿರ್ತೀನಿ, Abhishek Gowda vlogs ಅಂತ. ಸೊ ಅಲ್ಲಿ ಬಂದು ಒಂದು ಸ್ವಲ್ಪ ಕೇರು, ಲವ್ವು, ಫಾಲೋ, ಸಪೋರ್ಟು ಏನಾರು ಮಾಡಿದ್ರೆ ನಾವು ಒಂಚೂರು ಬೆಳಿತೀವಿ, ಅದ್ರ ಜೊತೆಗೆ ನೀವು ಬೆಳಿತೀರಾ, ಮೈಂಡ್ಸೆಟ್ ಚೇಂಜ್ ಆಗುತ್ತೆ ಹಂಗೆ. ಸೊ ಇರಲಿ ಸ್ನೇಹಿತರೆ, ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. Until then tata, bye, take care. RTOದವ್ರು ನೋಡ್ರಿ ಎಲ್ಲಿ ನಿಂತವ್ರೆ.
ಅಟ್ಲೀಸ್ಟ್ RTOದವ್ರಿಗೆ ಕಾರಾದರೂ ಚೇಂಜ್ ಮಾಡೋಕೆ ಹೇಳ್ಬೇಕು. ಬೊಲೆರೋ ಈ ವೈಟ್ ಗಾಡಿಗಳನ್ನ ಬಿಟ್ಟು ಬೇರೆ ಯಾವ್ದಾದ್ರು ಮಸ್ತಾಗಿ ಸ್ಕಾರ್ಪಿಯೋನೋ ರೇಂಜ್ ರೋವರೋ ಬತ್ತಲ್ಲ ಲೆಫ್ಟ್ಗೇನು.